ಆಗಸ್ಟ್ ಹದಿನೇಳು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ರಾಷ್ಟ್ರೀಯ ಸಂಘರ್ಷ ಸಮಿತಿ ವತಿಯಿಂದ ಆಯೋಜಿಸಿದ್ದ ಇಪಿಎಸ್ ನಿವೃತ್ತರ ಸಮಾವೇಶ ಹುಬ್ಬಳ್ಳಿಯಲ್ಲಿ ಜರುಗಿತು. ಈ ಸಮಾವೇಶಕ್ಕೆ ರಾಜ್ಯದ ವಿವಿಧ ಭಾಗಗಳಿಂದ ಸಾವಿರಾರು ನಿವೃತ್ತ ನೌಕರರು ಆಗಮಿಸಿದ್ದು, ಈ ಸಮಾವೇಶವನ್ನು ಕಮಾಂಡರ್ ಶ್ರೀ ಅಶೋಕ್ ರಾವತ್, ವೀರೇಂದ್ರ ಸಿಂಗ್ ರಜಾವತ್ ಹಾಗೂ ರಮಾಕಾಂತ್ ನರಗುಂದ ರವರು ಉದ್ಘಾಟಿಸಿದ್ದು, ನಿವೃತ್ತರನ್ನು ಉದ್ದೇಶಿಸಿ ಮಾತನಾಡಿದರು. ಎನ್ಎಸಿ ಕಾನೂನು ಸಲಹೆಗಾರರು ಹಾಗೂ KSRTC ಮತ್ತು ಬಿಎಂಟಿಸಿ ನಿವೃತ್ತ ನೌಕರರ ಸಂಘಟನೆಯ ಕಾರ್ಯಾಧ್ಯಕ್ಷರಾದ ನಂಜುಂಡೇಗೌಡ ರವರು ಸಹ ಮಾತನಾಡಿರುತ್ತಾರೆ.
ಹಾಗೂ ನಮ್ಮ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಎನ್ಎಸಿ ಅಧ್ಯಕ್ಷರೇ, ಕಾರ್ಯಕರ್ತರೇ ಹಾಗೂ ನಮ್ಮ ಎಲ್ಲ ಸಂಘಟನೆಯ ನಿವೃತ್ತ ನೌಕರರ, ಇಪಿಎಸ್ ನಿವೃತ್ತ ನೌಕರರೇ, ಇವತ್ತಿನ ತಾವು ಬಹು ನಿರೀಕ್ಷಿತವಾಗಿ ಕಾನೂನು ಕಾನೂನಾತ್ಮಕ ಮತ್ತು ವಾಸ್ತವ ಈ ಎರಡು ಅಂಶಗಳ ಬಗ್ಗೆ ನಾನು ಪ್ರಸ್ತುತಪಡಿಸ್ತೀನಿ ಸ್ನೇಹಿತರೆ. ಪ್ರಪ್ರಥಮವಾಗಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಎರಡು ಸ್ಪಷ್ಟ ತೀರ್ಪುಗಳನ್ನು ನೀಡಿದೆ. ಎಂಟು ವರ್ಷಗಳ ಕೆಳಗೆ ಆರ್ ಸಿ ಗುಪ್ತಾ ಪ್ರಕರಣವನ್ನ ಎರಡ್ ಸಾವಿರದ ಹದಿನಾರರಲ್ಲಿ ನೀಡಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸುನೀಲ್ ಕುಮಾರ್ ಪ್ರಕರಣ. ಈ ಎರಡು ಪ್ರಕರಣಗಳನ್ನ ಕೇಂದ್ರ ಸರ್ಕಾರ ಅನುಷ್ಠಾನಗೊಳಿಸಿದ್ರೆ ಬಹುಶಃ ನಾವ್ಯಾರೂ ಇಷ್ಟೊಂದು ಸಂಖ್ಯೆಯಲ್ಲಿ ಸೇರ್ತಾ ಇರಲಿಲ್ಲ. ಕೇಂದ್ರ ಸರ್ಕಾರ ಹಾಗೂ ಇಪಿಎಫ್ ಅಧಿಕಾರಿಗಳು ಎಸಗಿರ್ತಕ್ಕಂಥ ದ್ರೋಹ ನಾನು ಪ್ರತಿಯೊಂದು ಮಾಸಿಕ ಸಭೆಯಲ್ಲೂ, ಪ್ರತಿಯೊಂದು ಆಪ್ಕೆ ನಿಕಟ ಸಭೆಯಲ್ಲೂ ಕೂಡ ಖಂಡಿಸಿದೀವಿ. ನಾವು ಜನ ನಿವೃತ್ತ ನೌಕರರು ಪಿಎಫ್ ಕಚೇರಿಗೆ ಹೋಗಿ ಧಿಕ್ಕಾರ ಕೂಗಿದೀವಿ. ಯಾವ ತರ ಧಿಕ್ಕಾರ ಕೂಗಿದೀವಿ ಅಂದ್ರೆ, ಸಾಲಗಾರರು ಮನೆ ಹತ್ರ ಬಂದು ಯಾರು ಏನಾದ್ರು ಧಿಕ್ಕಾರ ಕೂಗಿದ್ರೆ ಎಷ್ಟು ಅವಮಾನ ಆಗುತ್ತೆ, ಅಷ್ಟು ಅವಮಾನ ಆಗಿದೆ ಅವರಿಗೆ. ಎಷ್ಟು ಮನವಿಗಳನ್ನು ಸಲ್ಲಿಸಿದ್ದೇವೆ, ಎಷ್ಟು ಹೋರಾಟ ಮಾಡಿದೀವಿ. ಶ್ರೀ ಅಶೋಕ್ ರಾವತ್ ರವರ ನೇತೃತ್ವದಲ್ಲಿ ದೇಶಾದ್ಯಂತ ಹೋರಾಟ ಮಾಡಿದೀವಿ. ಕಳೆದ ಏಳು ವರ್ಷಗಳಿಂದ ನಾವು ಮಾಡಿರ್ತಕ್ಕಂಥ ಹೋರಾಟ ನಿಜವಾಗೂ ಪತ್ರ ಚಳವಳಿ, ರಸ್ತೆ ರೋಕೋ, ರೈಲು ರೋಕೋ, ಉಪವಾಸ ಸತ್ಯಾಗ್ರಹ, ಎಲ್ಲ ಸತ್ಯಾಗ್ರಹಗಳನ್ನು ಮಾಡಿದ್ರು ಕೂಡ ಕೇಂದ್ರ ಸರ್ಕಾರ ಮತ್ತು ಇಪಿಎಫ್ ಅಧಿಕಾರಿಗಳು ಆದೇಶವನ್ನ ತಲೆದಿಂಬು ಮಾಡಿಕೊಂಡಿದ್ದಾರೆ, ತಲೆ ಕೆಳಗಿಟ್ಕೊಂಡು ಮಲಗಿದ್ದಾರೆ. ಸ್ನೇಹಿತರೆ, ತಾವು ಯಾರು ಹೆದರಬೇಕಾಗಿಲ್ಲ. ನಾನು ಸರ್ವೋಚ್ಚ ನ್ಯಾಯಾಲಯದ ಎರಡು ತೀರ್ಪುಗಳು, ಅವರು ಹೊರಡಿಸಿರ್ತಕ್ಕಂಥ ಹದಿಮೂರು ಸುತ್ತೋಲೆಗಳು ಇವೆಲ್ಲವನ್ನು ಕೂಡ ತಂದಿದ್ದೇನೆ. ತೀರ್ಪನ್ನ ಉಲ್ಲಂಘನೆ ಮಾಡಿದ್ರೆ ಏನಾಗುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಅವರಿಗೆ. ಕೇರಳ ರಾಜ್ಯದಲ್ಲಿ ಇಪಿಎಸ್ ಚಳವಳಿಯನ್ನ ಎರಡ್ ಸಾವಿರದ ಐದನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದರು. ನಾವು ಪ್ರಾರಂಭ ಮಾಡಿದ್ದು ಎರಡ್ ಸಾವಿರದ ಹದಿನೇಳರಲ್ಲಿ. ಅತ್ಯಂತ ಚಾಣಾಕ್ಷ ಬುದ್ಧಿವಂತ ಹಿರಿಯ ನಾಗರಿಕರು ಮತ್ತೆ ಇಪಿಎಸ್ ನಿವೃತ್ತರು ಕೇರಳ ರಾಜ್ಯದಲ್ಲಿದ್ದಾರೆ. ಕೇರಳ ರಾಜ್ಯ ಸುನೀಲ್ ಕುಮಾರ್ ಕೇರಳ ರಾಜ್ಯದವರು. ಸುನೀಲ್ ಕುಮಾರ್ ಪ್ರಕರಣ ಅದನ್ನ ಅನುಷ್ಠಾನಗೊಳಿಸದೆ ಇಪಿಎಫ್ ಅಧಿಕಾರಿಗಳು ಮಲಗಿಬಿಟ್ಟಿದ್ದಾರೆ. ಸುನೀಲ್ ಕುಮಾರ್ ಪ್ರಕರಣ ಆಗಿ ಎರಡು ವರ್ಷ ಆಯಿತು. ಎರಡು ವರ್ಷಗಳು ಬೇಕು ಒಂದು ನ್ಯಾಯಾಲಯದ ತೀರ್ಪನ್ನ ಅನುಷ್ಠಾನಗೊಳಿಸಲಿಕ್ಕೆ. ಇದಕ್ಕೆಲ್ಲ ಯಾರ ಕಾರಣ ಅಂದ್ರೆ ಇಪಿಎಫ್ ಅಧಿಕಾರಿಗಳು, ಖಳನಾಯಕರವರು. ನಮ್ಮ ಒಂದು ಹಣನ ಅವರು ದುರುಪಯೋಗ ಪಡಿಸಿಕೊಂಡು ಎಲ್ಲ ಸವಲತ್ತುಗಳನ್ನು ಅನುಭವಿಸ್ತಾ ಇದ್ದಾರೆ. ಆದ್ರಿಂದ ಸ್ನೇಹಿತರೆ, ನಾನು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮತ್ತೆ ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಪಿ ಎಫ್ ಕಚೇರಿನಲ್ಲಿ ನೂರಾರು ಜನ, ಸಾವಿರಾರು ಜನ ನಾವು ನಿವೃತ್ತ ನೌಕರರು ಸೇರ್ತಾ ಇದ್ದೀವಿ. ಅಧಿಕಾರಿಗಳಿಗೆ ಇಪ್ಪತ್ತು ಮನವಿಗಳನ್ನ ಕೊಟ್ಟಿದ್ದೇವೆ. ಇಪ್ಪತ್ತು ಮನವಿಗಳಿಗೂ ಕೂಡ ಇವತ್ತಿನವರೆಗೂ ಪ್ರತ್ಯುತ್ತರ ಬಂದಿಲ್ಲ. ಅವತ್ತು ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ, ಯಾವ ರೀತಿ ಅವರನ್ನ ಇದು ಮಾಡ್ತೀವಿ ಅಂತಂದ್ರೆ, ಇಡೀ ಪತ್ರಿಕೆಯಲ್ಲಿ ಇಡೀ ಬೆಂಗಳೂರಿಗೆ ಗೊತ್ತಾಗಬೇಕು.